ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ ಅನ್ಕೊತ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಗೈಸ್, ಏನಪ್ಪ ಅಂದರೆ ನಮ್ಮ ತಂಗಿಯ ಫಂಕ್ಷನ್ ಆಗಿತ್ತು ಇರೋ ದಿವಸ ನಮ್ಮ ಮನೇಲಿ ಭರ್ಜರಿ ಬಾಡೂಟ ನಡೀತಾ ಇದೆ ಗೈಸ್. ಇವತ್ತು ನಮ್ಮ ಚಿಕ್ಕಮ್ಮ, ನಮ್ಮ ಚಿಕ್ಕಪ್ಪ, ಆಮೇಲೆ ನಮ್ಮಮ್ಮ, ನಮ್ಮ ಚಿಕ್ಕಮ್ಮರಿಬ್ಬರು, ಆಮೇಲೆ ನಮ್ಮ ಅಕ್ಕ, ಆಮೇಲೆ ನಾನು, ನಮ್ಮ ಮನೆಯವರು ಕೂತ್ಕೊಂಡು ಎಲ್ಲದಕ್ಕೂ ರೆಡಿ ಮಾಡ್ಕೊಳ್ತಾ ಇದ್ವಿ, ಮಾತಾಡ್ಕೊಳ್ತಾ. ಹಾಗೆ ಗೈಸ್, ನಾನು ಇದರಲ್ಲಿ ನಾವು ಯಾವ ಥರ ಮಾತಾಡ್ತೀವಿ ಅಂದ್ಬಿಟ್ಟು ಹಾಕ್ತೀವಿ. ನಮ್ಮ ಹಳ್ಳಿ ಕಡೆ ಎಲ್ಲ ಇದೇ ಥರ ಮಾತಾಡೋದು ನೋಡಿ. ಹಾಗೆ ನೋಡಿಬಿಟ್ಟು ಬೈಬಿಡಿ ಗೈಸ್, ಈ ಥರ ಮಾತಾಡ್ತಾರಲ್ಲ ಅಂತಂದು. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳ್ತಾ, ಅಲ್ಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ನಾನು ಅಪ್ಲೋಡ್ ಮಾಡೋ ಫಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. ವಿಡಿಯೋ ಮುಂದುವರಿಸ್ತೀನಿ ನೋಡಿ. ಇದು ನಮ್ಮ ಚಿಕ್ಕಪ್ಪ ಪೂಜೆ ಮಾಡಿದರು. ನಮ್ಮ ಮನೇಲಿ ನಮ್ಮ ತಂಗಿ ಫಂಕ್ಷನ್ ಆಗೋ ತನಕ ಪೂಜೆ ಮಾಡೋ ಆಗಿರಲಿಲ್ಲ ಅಂದ್ಬಿಟ್ಟು ನಿನ್ನೆಗೆ ಫಂಕ್ಷನ್ ಮುಗೀತು ಅಂದ್ಬಿಟ್ಟು ಇವತ್ತು ನಮ್ಮ ಚಿಕ್ಕಪ್ಪ ಪೂಜೆ ಮಾಡಿದರು. ಹಾಗೆ ನಾವಿಲ್ಲಿ ಚಿಕನ್ ಸಾಂಬಾರು ಮಾಡೋಕ್ಕಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ವಿ. ನಮ್ಮ ತಂಗಿ ವಿಡಿಯೋ ಮಾಡಿಕೊಡ್ತಾ ಇದ್ದಾಳೆ. ಹಾಗೆಯೇ ನಮ್ಮ ತಂಗಿಯ ಆರತಿ ಫಂಕ್ಷನ್ ಬ್ಲಾಗ್ ಯಾರಾದರೂ ನೋಡಿಲ್ಲ ಅಂದರೆ ಹಿಂದಿನ ಬ್ಲಾಗಲ್ಲಿ ಅಪ್ಲೋಡ್ ಮಾಡಿದ್ದೀನಿ ಗೈಸ್, ಹೋಗಿ ಪ್ಲೀಸ್ ಒಂದ್ಸರಿ ಚೆಕ್ಔಟ್ ಮಾಡಿ. ಹಾಗೆ ಇಲ್ಲೆಲ್ಲ ರೆಡಿ ಮಾಡ್ಕೊಂಡಿದ್ವಿ. ನಮ್ಮ ಮನೇಲಿ ಈ ಥರ ಎಲ್ಲರೂ ಕಲಿತು ಮಾಡೋದು ಅಪರೂಪ ಗೈಸ್. ಹಾಗಾಗಿ ಇವತ್ತು ಎಲ್ಲ ಊರಿಗೆ ಹೋಗ್ತಾರೆ ಅಂದ್ಬಿಟ್ಟು ಮಾಡ್ತಾಯಿದ್ವಿ. ಇವರು ನಮ್ಮ ಚಿಕ್ಕಮ್ಮ, ಸಣ್ಣ ಚಿಕ್ಕಮ್ಮ ಇವರು. ಅಲ್ಲಿ ಮೇಲ್ಗಡೆ ಕೂತಿರೋರು ದೊಡ್ಡ ಚಿಕ್ಕಮ್ಮ. ಇವ್ರ ಪಕ್ಕದಲ್ಲಿರೋದು ನಮ್ಮ ಅಕ್ಕ, ಆಮೇಲೆ ನಮ್ಮ ಅಜ್ಜಿ ತೋರಿಸಿದ್ದೀನಿ ಆಲ್ರೆಡಿ. ಇಲ್ಲಿ ಬಂದು ನಾವೆಲ್ಲ ಚಿಕನ್ ಸಾಂಬಾರು ಮಾಡಬೇಕು, ಜಲ್ ಜಲ್ದಿ ಊರಿಗೆ ಹೋಗ್ತಾರೆ ಎಲ್ಲರೂ ಅಂದ್ಬಿಟ್ಟು ನಾವು ಇದನ್ನು ಮಾಡ್ತಾಯಿದ್ರೆ, ಇಲ್ಲಿ ನಮ್ಮ ಅಮ್ಮ ಮತ್ತು ನಮ್ಮ ತಂಗಿ, ನಮ್ಮ ಅಕ್ಕನ ಮಾಮನ ಮಗಳು ಎಲ್ಲರೂ ಸೇರ್ಕೊಂಬಿಟ್ಟು ನಿನ್ನೆ ಮುಯ್ಯಿಗೆ ಎಷ್ಟು ಸೀರೆ ಬಂದಿದ್ದವು, ಯಾವ್ಯಾವ ಬಂದಿದ್ದವು ಅಂತ ನೋಡ್ತಾ ಇದ್ದಾರೆ. ಇವಳು ನಮ್ಮ ಮಾಮನ ಮಗಳು, ತುಂಬಾ ಕ್ಯೂಟ್ ಗೈಸ್, ತುಂಬ ಚೆನ್ನಾಗಿ ನಗ್ತಾಳೆ. ನಾನಂತೂ ಕ್ಯಾಮ್ರಾ ಹಿಡಿದ್ರೆ ಫುಲ್ ನಗ್ಕಂತಾನೆ ಇರ್ತಾಳೆ ಗೈಸ್ ಇವಳಂತೂ. ಆಮೇಲೆ ಇವರು ನಮ್ಮ ಅಜ್ಜಿ, ನಮ್ಮ ಅಜ್ಜಿಗೆ ಅಂದ್ಬಿಟ್ಟು ಸೀರೆ ಉಡ್ಸೋಕೆ ಅಂದ್ಬಿಟ್ಟು ಸೀರೆ ತಂದೀವಿ. ಆ ಸೀರೆ ಬೇಡ ನನಗೆ, ಮುಯ್ಲು ಬಂದಿರೋ ಸೀರೆ ಒಂದು ಸೀರೆ ಕೊಡು ಅಂತ ಕುತ್ಕೊಂಡ್ಬಿಟ್ಟಿದ್ರು ಗೈಸ್. ಇಲ್ಲಿ ನಮ್ಮ ಅಮ್ಮ ಮತ್ತು ನಮ್ಮ ಚಿಕ್ಕಮ್ಮ ಇಬ್ಬರು ಜಗಳ ಮಾಡ್ತಾಯಿದ್ರು. ಏನಕ್ಕಪ್ಪ ಅಂದರೆ ನಮ್ಮ ಚಿಕ್ಕಮ್ಮ ಏನೋ ಒಂದು ಕೇಳಿದರು, ಅದಕ್ಕೋಸ್ಕರ ಹಾಗೆ ಹೀಗೆ ಅಂತ ಏನೋ ಮಾತಾಡ್ತಾಯಿದ್ರು. ಯಾವಾಗಲೂ ಇದೇ ಥರ ಗೈಸ್ ಅವ್ರು ಮಾತಾಡೋದು. ಹಾಗೆ ಮುಂದೆಗಡೆ ವಿಡಿಯೋ ಹೇಗಿರುತ್ತೆ ಅಂತ ನೀವೇ ನೋಡಿ ಗೈಸ್. ನಮ್ಮ ತಂಗಿ ನಮ್ಮ ಮಗ ಮಗಳಿಗೋಸ್ಕರ ಸೀರೆ ಹಾಕ್ಬಿಟ್ಟು ನೋಡ್ತಾ ಇದ್ಲು, ಹೇಗೆ ಕಾಣ್ತಾ ಇದ್ದಾಳೆ ಅಂತ.
ಐದು ಕೆ ಜಿ.
ಎಷ್ಟಾಯ್ತು ಎಷ್ಟಾಯ್ತು?
ನಾಲ್ಕು ಐದು ಕೆ ಜಿ ತಗೊಂಡಿದ್ದೆ, ಐದು ನಾಲ್ಕು ಕೋಳಿ ತಗೊಂಡಿದ್ದೆ.
ಐದು ಕೆ ಜಿ ಅಂತೆ.
ಹ್ಞೂ, ನಾಲ್ಕು ಕೆ ಜಿ ಬಂದಿದ್ದು.
ಯಾರ?
ಹ್ಞೂ.
ಜುಟ್ಟು ಕೋಳಿ ತಂದಿ.
ಅದ ಮಟನ್ ಚೆನ್ನಾಗಿ.
ಉಣ್ಣಂಗ ಹಂಗಲ್ ಬಿಡು.
ನಿನ್ ಮಗಳು ಏನಪ್ಪ ಪಾಡಗಲ್ಲ ಜುಟ್ಟು. ನಿನ್ ಮಗಳಿಗೆ
ಗಡ ಬೀದಿತ್ತೇವ ಅದು.
ಕಡಬೆ
ಉಣ್ಣಂಗಾಗಲ್ಲಪ್ಪ ನೀನು.
ಒಂದು ಅಡಿಗೆ ಹಾಕ್ರಿ.
ನೀನು ಮುನ್ನಿಡಿದ್ರೆ ಏನ್ ಒಂದಿನ ಬಿಟ್ಟು ಕಿವಿಯಾಕ.
ಹಾ, ಏನ?
ಯಪ್ಪ ಒಂಟೆ ಅಲ್ಲಪ್ಪ.
ಏನು?
ಫೋಟೋ ತೆಗಿಯಕಚ್ಚಿಲ್ಲ, ವಿಡಿಯೋ ಮಾಡ್ಕೊಳಕತ್ತಿ. ಯೂಟ್ಯೂಬ್ ಹಾಕಕ್ಕ.
ಹ್ಮ್ ಹ್ಮ್.
ಮಂದಿ ಮೀರಿ ಹೆಣ್ಣು ಹುಡುಗಿ. ಏನ್ ನೋಡಿ,
ಉಮ್ಮ.
ಎರಡ್ ಕೂಸ್ ಮಕ್ಕಂದವ್ ನೋಡ, ಎರಡ್ ಕೂಸ್.
ಮಗ.
ಎಲ್ಲದಳಕ್ಕೆ ನಮ್ ನಾಯಿಗೆ ಕಾಣಂಗಿಲ್ಲ.
ಉಮ್ಮ.
ಏನ್ ವಿಡಿಯೋ ಮಾಡಕ?
ಹೆಂಗ ಕಾಣ್ತಾವ ನೋಡಂಗ. ಹ್ಮ್ ಹ್ಮ್ ಹ್ಮ್.
ನಮ್ಮ ಮನೆಯವ್ರು ಹೋಗ್ಬಿಟ್ಟು ಚಿಕನ್ ತೊಗೊಂಬಂದಿದ್ರು. ನಮ್ಮ ಚಿಕ್ಕಮ್ಮ ಚಿಕನ್ನ ಕಟ್ ಮಾಡ್ತಾಯಿದ್ರು. ನನಗೆ ಚಿಕನ್ ಅಂದರೆ ಇಷ್ಟನೇ ಆಗ್ತಾಯಿಲ್ಲ, ಅದನ್ನೇ ಹೇಳ್ತಾ ಇದ್ದೆ ಗೈಸ್ ಓದ್ತಲ್ಲ ಆ ವಿಡಿಯೋದಲ್ಲಿ. ಆದರೆ ಏನೂ ಮಾಡೋಕ್ಕಾಗಲ್ಲ, ಊಟ ಮಾಡಬೇಕು. ಅದ್ರ ಮೇಲೆ ಅದ್ರ ನಮ್ಮ ಚಿಕ್ಕಮ್ಮಗೂ ಮತ್ತು ನಮ್ಮ ಚಿಕ್ಕಪ್ಪರಿಗೂ ಈ ಚಿಕನ್ ಅಂದರೆ ತುಂಬ ಇಷ್ಟ. ಅದಕ್ಕೋಸ್ಕರ ಅದನ್ನೇ ತೊಗೊಂಬಂದಿದ್ರು ನಮ್ಮ ಮನೆಯವರು. ನನಗಂತೂ ಈ ಚಿಕನ್ ಅಂದರೆ, ಜುಟ್ಟು ಕೋಳಿ ಅಂದರೆ ನನಗೆ ಇಷ್ಟನೇ ಆಗಲ್ಲ. ಹಾಗೆ ಇಲ್ಲಿ ನಮ್ಮ ಚಿಕ್ಕಪ್ಪ ಮತ್ತು ನಮ್ಮ ಮನೆಯವರು ತುಂಬಾ ಕಾಮಿಡಿ ಮಾಡ್ತಾಯಿದ್ರು. ಅದನ್ನು ಕೂಡ ವಿಡಿಯೋ ಮಾಡ್ಕೊಂಡೆ. ಅದನ್ನು ವಾಯ್ಸ್ ಓವರ್ ಹಾಕೋಣ ಅಂದೆ, ಸ್ವಲ್ಪ ಡಿಸ್ಟರ್ಬೆನ್ಸ್ ಇರೋಕ್ಕೋಸ್ಕರ ವಾಯ್ಸ್ ಓವರ್ನ ಕೊಡಲಿಲ್ಲ. ನಮ್ಮಪ್ಪ ಯಾಕೆ ಹಂಗೆ ಮಾಡ್ತೀಯವ್ವ ಅಂತ ಹೇಳ್ತಾಯಿದ್ರು. ಹಾಗೆ ವಿಡಿಯೋ ಮಾಡ್ತಾಯಿದ್ದೆ. ನಮ್ಮ ಮನೆಯವರು ಆಕೆಗೆ ವಿಡಿಯೋ ಮಾಡೋದು ಬಿಟ್ಟರೆ ಇನ್ನೇನು ಇಲ್ಲ ಅಂತ ಬೈತಾನೆ ಇದ್ದರು. ಬೈ ಬೈ ಅನ್ಕೊತಾನೆ ವಿಡಿಯೋ ಮಾಡ್ಕೊಂಡೆ ಗೈಸ್. ಹಾಗೆ ಇಲ್ಲಿ ನಮ್ಮ ಮನೆಯವರು ಹೊಟ್ಟೆ ನೋಯ್ತೈತೆ ಹೊಟ್ಟೆ ನೋಯ್ತೈತೆ ಅಂತಂದು ಸುಳ್ಳು ಇದನ್ನು ಮಾಡ್ತಾಯಿದ್ರು. ಅದಕ್ಕೋಸ್ಕರ ನಮ್ಮ ಅಪ್ಪಾಜಿ ಆಮೇಲೆ ನಮ್ಮ ಮನೆಯವ್ರು ಸಿಕ್ಕಾಪಟ್ಟೆ ನಗ್ತಾಯಿದ್ರು. ಹಾಗೆ ಇಲ್ಲಿ ನಮ್ಮ ಮನೆಯವರು ಮತ್ತು ನಮ್ಮ ಚಿಕ್ಕಮ್ಮ ಅದ್ರದ್ದು ಕೋಳಿ ಕಾಲನ್ನ ಕ್ಲೀನ್ ಮಾಡ್ತಾಯಿದ್ರು. ನನಗಂತೂ ಇದನ್ನಂತೂ ತಿನ್ನೋಂಗಾಗಲ್ಲಪ್ಪ. ನಮ್ಮ ಮನೇಲಿ ನಮ್ಮ ಮನೆಯವರು ಮತ್ತು ನನ್ನ ಮಕ್ಕಳು ಅದನ್ನು ಫ್ರೈ ಮಾಡ್ಕೊಂಬಿಟ್ಟು ತಿಂತಾರೆ. ಸ ಅಂದ್ರೆ ಟೇಸ್ಟ್ ಏನೋ ಚೆನ್ನಾಗಿರುತ್ತೆ, ಬಟ್ ನನಗೇನೋ ತಿನ್ನೋಂಗಾಗಲ್ಲ. ಅದನ್ನು ಕ್ಲೀನ್ ಮಾಡ್ತಾಯಿದ್ರು. ಅದನ್ನು ಕೂಡ ಒಂದು ವೀಡಿಯೋ ಕ್ಯಾಪ್ಚರ್ ತೊಗೊಂಡೆ. ಅದು ಅದಾದ ನಂತರ ಇಲ್ಲಿ ಬಂದು ನಮ್ಮ ಚಿಕ್ಕಮ್ಮ ಸಾಂಬಾರನ್ನ ರೆಡಿ ಮಾಡ್ತಾಯಿದ್ರು. ಅದನ್ನು ಕೂಡ ಒಂದು ವಿಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ ಗೈಸ್.
ಏನ್ ಮಾಡಕತ್ತೀರಿ? ಕೋಳಿ ಕಾಲ್ ಫ್ರೈ. ಎಂತದು? ಕೋಳಿ ಕಾಲ್ ಫ್ರೈ.
ಖಾರ ಪುಡಿ.
ಖಾರ ಪುಡಿ ಎಲ್ಲ ತೆಳಗೈತಿ.
ಇದು ಮನೆದು ಕಬ್ಬು.
ಕಬ್ಬೂರಲ್ಲಿ ಕಾಲಿಗೆತ್ತನ. ಯಾವ ಖಾರ ಪುಡಿ ಅದು ಮನೇದ್ ಹಾಕಿದೆ.
ಕಬ್ಬೂರ್ ಇತ್ತಲ್ಲ.
ಇದ್ರ ಖಾರ ಪುಡಿ ಇತ್ತ. ಇವ ನಮ್ ತಮ್ಮ ಮಕ್ಕ ತೋರ್ಸಿಲ್ಲ ಗೈಸ್.
ಅಲ್ಲ, ನಿಮ್ಗೆ ತಕೊಳಲ್ಲ ಅದ್ಲಾಗ.
ಅಯ್ಯ ಮಕ್ಕ ತೋರ್ಸಪ್ಪ.
ಏ ತೆಗಿಯೋದು.
ಅಯ್ಯ ಕಟ್ ಮಾಡಿ ತೆಗಿ. ಏಯ್ ಬಂಡಿ ಹುಚ್ಚು ಮಾಡ್ದೆ ಬಿಡ್ತಿ. ಆಕಿ ಸ್ಮೆಲ್ ನೋಡ್ಬೇಕು ಕ್ಯಾಮ್ರಾ ಬಂದ್ರ. ಉಯ್
ಅಬ್ಬುಲಿ ಅಬ್ಬುಲಿ
ಬಾಯ್ ಮುಚ್ಚಿ
ಅಬ್ಬುಲಿ ಅಬ್ಬುಲಿ.
ಮೊದಲು ಬಾಯ್ ಮುಚ್ಚಿ ಹೊಡಿತಾರ ನೋಡ್ ಗಾಡಿ.
ಮಂಜ ತಗದನ ಬಂದತ್ತೆ ಯಾಕಲೆ.
ಇವನೇ ನೋಡ್ರಿ ಗೈಸ್ ನಮ್ ತಮ್ಮ. ಕೈ ಎತ್ತಕತ್ತ ನೋಡಮ್ಮ.
ನಿಂತಿ ಎಲ್ಲಿ ಎಲ್ಲಿ ಬರ್ತಿ? ಅಲ್ಲಿ ಗುಜರಿ
ನಾನೇ ರೊಟ್ಟಿ ಕೊಡವ.
ಗುಜರಿ ಆಮೇಲೆ
ಯಾವ ಒಂದ್ ಲೋಟ ಅಂತವ.
ಅದ.
ಈಗ ಅದನ್ ಬಿಟ್ರೆ ಏನೈತಿ ಬರೀ ವಿಡಿಯೋ ಮಾಡೋದು.
ನನಗಿನ್ನೇನಲ್ಲ.
ಅವರು ಬಂದು ರಾಜಶೇಖರನ್ ಅವ್ರು ಬಂದಾರಂತೆ.
ಯಾರ ಓಕಿರಪ್ಪ?
ರಾಜಶೇಖರನ್ ರಾಜಶೇಖರನ್ ಬಂದಾನ.
ಯಪ್ಪ ಹುಷಾರಾಗ ಹೋಗ್ರಿ.
ಬಿಡೋ ಮಂಜ ಮುಂದಕ್ಕ.
ಬಿಡಲೇ ನೀನ್ ಬಿಡಲೇ.
ತಮ್ಮ ಮ್ಯಾಲ್ಕ್ ಹೋಗು.
ಯಾವುದು?
ಸುಮ್ನೆ ನೀವು ಮೂವರು ಸರಿ ಹೋಗಲ್ಲ.
ಅಲ್ಲದೆ ಯಾವುದು?
ಕುರಿ ಮಟನ್ ಮಾಡ್ತೀರಂತಲ್ಲ.
ಹ್ಮ್ ಮಾಡ್ದ ಬಾರಪ್ಪ ಅಲ್ಲ.
ನಡೆ ಕುತ್ಕೊಳ್ರಿ ನಡೆ.
ಬರ್ರಿ ಆರಿ ಟೈಮ್ ಆಕತ್ತಿಳಿರವ.
ಬರ್ರವ ಪಾಪ, ಅವು ಉಂಡೋರ್ ಮುದ್ದೆ ಉಂಡ್ ನಡ್ರವ.
ಯಾವ ಹೋಗ್ಬಿಡ್ತಿ?
ಏ ಇದೇ ಹುಡುಗ ಬಿದ್ದಿ.
ಏ ಬಾಳೆ.
ಬರ್ರಿ.
ಹಾಗೆ ನಮ್ಮ ಚಿಕ್ಕಪ್ಪ, ನಮ್ಮ ಚಿಕ್ಕಮ್ಮ ಎಲ್ಲರನ್ನೂ ಊರಿಗೆ ಕಳಿಸ್ಬಿಟ್ಟು ಇವಾಗ ನಾ ಪಾತ್ರೆ ಇದ್ವು ಅಂದ್ಬಿಟ್ಟು ನಾನು ಮತ್ತು ನಮ್ಮ ಅಜ್ಜಿ ಪಾತ್ರೆ ತೊಳಿತಾ ಇದ್ವಿ ಗೈಸ್. ಇವತ್ತಿನ ಬ್ಲಾಗ್ ಇಷ್ಟ ಆಗಿತ್ತು ಗೈಸ್. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ, ಇವಾಗಾದರೂ ಹೋಗಿ ಸಬ್ಸ್ಕ್ರೈಬ್ ಮಾಡಿ ನೋಡ್ತೀನಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಗೈಸ್ ನೆಕ್ಸ್ಟ್ ವಿಡಿಯೋದಲ್ಲಿ. Thank you for watching.